ಪ್ರವೀಣ್ ಕುಮಾರ್ ಅಂತ ಹುಡುಗ, 35 ವರ್ಷ. ಈಗ ಬೆಳಗ್ಗೆ ಮಾಹಿತಿ ಬಂದಿದೆ, ನಮ್ಮವರು ಸ್ಥಳಕ್ಕೆ ಹೋಗಿ ಪ್ರಕರಣ ದಾಖಲಾಗಿದೆ 306. ಈಗಾಗಲೇ ಏನೇನು ಘಟನೆ ಆಗಿದೆ ಅಂತೇಳಿ ಆತನ ಸ್ವಯಂ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಹೇಳಿದ್ದಾನೆ. ಆ ಪ್ರಕಾರ ಪ್ರಕರಣ ದಾಖಲಾಗಿದೆ, ಈಗ ತನಿಖೆಯಲ್ಲಿದೆ. ಬಹಳಷ್ಟು ಹಲವು ಜನರ ಮೇಲೆ ದೂರು ಕೊಟ್ಟಿದ್ದಾರೆ, ಇಂತಿಂಥವ್ರು ತೊಂದರೆ ಕೊಟ್ಟಿದ್ದಾರೆ. ಕಿರಣ್, ಭಾಗ್ಯ, ಸುಮಾರು ಒಂದು 7-8 ಜನರ ಹೆಸರು ಬರೆದಿದ್ದಾರೆ. ತನಿಖೆ ಮಾಡ್ತಿದ್ವಿ, ಆ ಪ್ರಕಾರ ಕ್ರಮ ತಗೋತೀವಿ.
ಸರ್, ಅಂದರೆ ಈಗ ಬೆಳಗ್ಗೆ ಆಗಿರೋದು ಘಟನೆ, ಇಷ್ಟೊತ್ತಾದರೂ ಕೂಡ ಇನ್ನೂ FIR ಆಗಿಲ್ಲ ಠಾಣೆಯಲ್ಲಿ, ಯಾಕೆ ತಡ ಆಗ್ತಿರೋದು?
FIR ಆಗಿದೆ, ಈಗಾಗಲೇ FIR ಆಗಿದೆ. ಅವರ ತಾಯಿ ಮತ್ತು ತಂಗಿ ಅವರು ನಾವು ಹೇಳಿದ ಪ್ರಕಾರ ಪ್ರಕರಣ ದಾಖಲು ಮಾಡಬೇಕು ಅನ್ನೋದಿದೆ, ಹಂಗಾಗಿ ಇದು ಮಾಡ್ತೀವಿ. ಯಾವುದೇ ವಿಳಂಬ ಆಗಿಲ್ಲ.
ಸರ್, ಅಂದರೆ ಈಗ ಸಾಮಾನ್ಯವಾಗಿ ಬೇರೆ ಬೇರೆ ರೀತಿಯ BJP ಮುಖಂಡರದ್ದಾಗಿರ್ಬೋದು, ಆಗಿರೋದ್ರಿಂದ ಬೇರೆ ಬೇರೆ ರೀತಿಯ ಪ್ರೆಷರ್ಸ್ ಇದ್ದಾವೆ.
ಯಾವುದೇ ಪ್ರೆಷರ್ ಇಲ್ಲ, ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಹ್ಞೂ ಸರಿ.
ಅಲ್ಲ, ಈ ಒಂದು ಪ್ರಕರಣ ಯಾವ ಮಟ್ಟಕ್ಕೆ ಬಂದಿದೆ ಸರ್? ಯಾವ ಹಂತದಲ್ಲಿದೆ ಅಂತ ಯಾರನ್ನ ಒಂದು ಅರೆಸ್ಟ್ ಮಾಡುವಂಥ ಕೆಲಸ ಆಗಿದೆಯಾ ಅಥವಾ ಅವ್ರನ್ನ ಒಂದು ಸರ್?
ಈಗಾಗಲೇ ಟೀಮ್ ಕಳಿಸಿದ್ವಿ ತನಿಖೆ ಮಾಡೋಕ್ಕೆ. ಈಗಾಗಲೇ ಒಂದಿಬ್ಬರನ್ನ ಮಾಹಿತಿ ಸಿಕ್ಕಿದೆ, ಅವರು ಶೀಘ್ರದಲ್ಲೇ ಬಂಧಿಸ್ತೀವಿ. ಆ ತಂಡ ಏನಿದೆ, ಮತ್ತೊಬ್ಬರು ಇನ್ಸ್ಪೆಕ್ಟರ್ಸ್ ಎಲ್ಲ ಹಾಕಿ ತಂಡ ಮಾಡಿದ್ವಿ, ಎಲ್ಲರನ್ನೂ ದಸ್ತಗಿರಿ ಮಾಡ್ತೀವಿ.
ಅಲ್ಲ, ಮೇಲ್ನೋಟಕ್ಕೆ ಇದು ಹಣದ ವಿಚಾರ ಆಗಿದ್ರು ಕೂಡ ಒಂದು ಎಲ್ಲೋ ಒಂದ್ ಕಡೆ ಒಂದು ಮಹಿಳೆ ಒಂದು ಎಂಟ್ರಿ ಆಗ್ತಾಳೆ, ಆ ಒಂದು ವಿಚಾರ ಸಂಬಂಧಪಟ್ಟಂತೆ ನೀವು ಹೇಳೋದು.
ಹೇಳ್ತಿದ್ದಾರೆ ಅದು ಹಣದ ವಿಚಾರ ಮತ್ತು ಮಹಿಳೆ ವಿಚಾರ ಅಂತೇಳಿ. ಎಲ್ಲ ತನಿಖಾ ಕಾಲದಲ್ಲಿ ಎಲ್ಲ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈಗ ತಾಯಿ ಮತ್ತು ತಂಗಿಯವರು ಸಾಕಷ್ಟು ಅಂಶಗಳು ಹೇಳಿದ್ದಾರೆ ಮತ್ತು ಊರವರು ಸಾಕಷ್ಟು ವಿಷಯಗಳು ಗೊತ್ತಿರೋರೆಲ್ಲ ಹೇಳಿದ್ದಾರೆ. ಅದೇನು ಅವರು ಡೆತ್ ನೋಟಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವರ ಮೊಬೈಲ್ ಮುಖಾಂತರ ಹೇಳಿದ್ದಾರೆ, ಅವರೆಲ್ಲರ ಮೇಲೆ ಕ್ರಮ ಆಗುತ್ತೆ.
ಎಷ್ಟು ದಿನದಲ್ಲಿ ಬಂಧನ ಸಾಧ್ಯತೆ ಇದೆ ಸರ್? ಅಂದರೆ
24 ಗಂಟೆ ಒಳಗೆ ಬಂಧನ ಮಾಡ್ತೀವಿ.
ಎಷ್ಟೇ ಪ್ರಭಾವಿಗಳಾದ್ರು ಬಂಧನ ಮಾಡ್ತೀರಾ ಸರ್?
ಪ್ರಭಾವಿಗಳಿಗೂ ನಮಗೂ ಸಂಬಂಧ ಇಲ್ಲ, ನಾವು ಕಾನೂನು ಪ್ರಕಾರ ಕ್ರಮ ತಗೋತೀವಿ.
ಅವ್ರ ಈ ಥರ ಮಾಡಿದ್ರು ಅಂದ್ರೆ ಅವ್ರಿಗೆ ಬಿಡ್ಬಾರ್ದು ಸರ್.
ಇಲ್ಲ, ಮೊದಲೇ ಹೇಳಿದ್ರೆ ನಾವು ಮಾಡ್ತೀವಿ.
ಬೆಳೆ ಅದು ಸರ್, ಅವರು ಇವಾಗ ಒಬ್ರು ಕರ್ಸ್ಕೊಂಡು ಮುಂದೆ ನಿಂತ್ಕೊಂಡು ಇದು ಮಾಡಿದ್ರಿಂದ
ನಮ್ಮ ಪೊಲೀಸ್ ಸ್ಟೇಷನ್ ಹಿಂಗೆ ನಡೀತಾ ಇದೆ ಅಂತ ಹೇಳಿದ್ರೆ ನಾವೇ ಕರೆಸಿ ಮಾಡಬಹುದಿತ್ತು. ಆ ಕೆಲಸನ ನಾವು ಪೊಲೀಸ್ ಗಮನಕ್ಕೆ ಬಂದ್ರೆ ನಾವು ಅವತ್ತು ಏನೇನು ದೋಷ ರಿಸ್ಕ್ ಆಗ್ತಾ ಇರೋದು.
ಅದಕ್ಕೆ ಸರ್ ಎಲ್ಲಾರನ್ನೂ ಕರ್ಸ್ಬೇಕು. ಅವ್ರ ಹತ್ರ ಅಟ್ಲೀಸ್ಟ್ ಅವ್ರಿಗೆ ಏನು ಅಂತ ನನಗೆ ಹೇಳ್ಬೇಕು. ಆವಾಗಲೇ ನಾನು ಇದು ಮಾಡೋದು ಸರ್. ಇಲ್ಲಾಂದ್ರೆ ಆಗಲ್ಲ.
ಖಂಡಿತ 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 ಇದು ಮಾಡ್ತೀವಿ. ನಮ್ಮ
24 ಅವರ್ಸ್ ಈಗ ನೋಡಿ, FIR ಫೈಲಕ್ಕೆ ನಾವು 7 ಗಂಟೆಗೆ ಬಂದಿದ್ದು, 1 ಗಂಟೆ ಆದ್ರೆ FIR file ಮಾಡಿಲ್ಲ ಅವರು. ಈಗ 1 ಗಂಟೆಲಿ ಫೈಲ್ ಮಾಡಿರೋದು ಅವರು.
FIR ಆಗಿದೆ, FIR ಆಗಿದೆ ಅಮ್ಮ. ನೀವು ಏನೇನು ಬದಲಾವಣೆ ಮಾಡಬೇಕು, ನೀವು ತಾಯಿಯವರು ನಾಳೆ ಅದು ಬರೋದಿಲ್ಲ ಇದು ಬರೋದಿಲ್ಲ ಅನ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ತಗೊಂಡಿದ್ದೀವಿ ಅಷ್ಟೇ. ಇದು ಮಾಡೋಣ. ಇಲ್ಲ ಇಲ್ಲ, ಗಾಬರಿ ಆಗ್ಬೇಡಿ, ಖಂಡಿತ ಮಾಡ್ತೀವಿ. ನಿಮಗೆ ಏನು ನ್ಯಾಯ ಸಿಗ್ಬೇಕು ಅದು ಮಾಡ್ತೀವಿ.
ನಮ್ಗೆ ಪ್ರಾಬ್ಲಮ್ ಆಗ್ಬೋದು ಸರ್, ನಾವಿರೋದು ಇಬ್ರು, ನಮ್ಗೆ ಪ್ರಾಬ್ಲಮ್ ಮಾಡೋದವರು.
ಇಲ್ಲ ಇಲ್ಲ, ಅದಕ್ಕೆ ಅವಕಾಶ ಇಲ್ಲ. ಯಾರು ದೊಡ್ಡವರಿಲ್ಲ ನಮ್ಮ ಭೂಮಿ ಮೇಲೆ, ಯಾರನ್ನೂ ಬಿಡಲ್ಲ, ಕಾಲಲ್ಲಿ ಒತ್ತಿಗೆ ಹಾಕ್ತೀವಿ.
ಇವಾಗ ದುಡ್ಡಿರೋದೇ ದೊಡ್ಡವರು ಸರ್.
ಇದು ರೆಕಾರ್ಡಿಂಗ್ ಇದೆಯಾ?
ಆಯ್ತು.